ಸಕಲೇಶಪುರ ತಾಲೂಕಿನಲ್ಲಿ ಬಾಳ್ಪೇಟೆ ಹೋಬಳಿಯ ಜಮ್ಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ ಜಾಗದ 4 ಎಕರೆ 30 ಗುಂಟೆ ಭೂಮಿಯನ್ನ ಅಕ್ರಮವಾಗಿ ಬೇಲಿ ಹಾಕಿ ಕಾಫಿ, ಸಿಲ್ವ ಮರಗಳನ್ನು ಬೆಳೆದಿರುವ ಬಗ್ಗೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಜಾಗದಲ್ಲಿ ವಸತಿ ಸಹಿತ ಶಾಲೆ ಕಟ್ಟಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದು, ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ತಂತಿ ಬೇಲಿ ಕಿತ್ತು ಹಾಕಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ಈ ಹೋರಾಟದಲ್ಲಿ ಅಕ್ಕಪಕ್ಕದ ಗ್ರಾಮಗಳ ಯುವಕರಾದ ಯುವರಾಜು, ಗ್ರಾಮಸ್ಥರು ಮಧು, ಚಂದ್ರಶೇಖರ್, ಸುಧಾಕರ್, ಸಂತೋಷ್, ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಚಂದನ್, ಕಿರಣ್, ಕಿರಣ್ ಗೌಡ, ಎಂಡಿ ಕಾಂತರಾಜು ಇನ್ನಿತರರು ಉಪಸ್ಥಿತರಿದ್ದರು.
ಇದು ಬೆಳಗೋಡು ಹೋಬಳಿ, ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ, ಜಮ್ಮನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಗೋಮಾಳ ಜಾಗ. 4 ಎಕರೆ 30 ಗುಂಟೆ ಅಂದಾಜಿದೆ. ಅದ್ರಲ್ಲಿ 62 ಚಿಲ್ಲರೆ ಎಕರೆ ಇದೆ. ಅದೆಲ್ಲ ಸುತ್ತಮುತ್ತೆಲ್ಲ ಜಮೀನೆಲ್ಲ ಒತ್ತುವರಿಯಾಗಿ ಅವರೆಲ್ಲ ರೆಕಾರ್ಡೆಲ್ಲ ಆಗಿ ಉಳಿದಿರ್ತಕ್ಕಂಥ 4 ಎಕರೆ 30 ಗುಂಟೆ ಜಾಗ ಇದೆ.
ಈಗ ಈ ಜಾಗ ಎಷ್ಟು ವರ್ಷದಿಂದ ಬೇರೆಯವರು ಕೆಲಸ ಮಾಡ್ಕೊಂಡು?
ಈ ಜಾಗ ಬೇರೆಯವರು ಒಂದು 3ರಿಂದ 4 ವರ್ಷದಿಂದ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅವಾಗಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ವಿ ಬಿಡಿಸ್ಬೇಕು ಅಂತ. ಆದರೆ ಸರಿಯಾಗಿ ನಮಗೆ ಬಲ ಸಿಕ್ಕಿಲ್ಲ.
ಈಗ ಎಷ್ಟು ಎಕರೆ ಇದೆ ಸರ್ ಟೋಟಲ್?
4 ಎಕರೆ 30 ಗುಂಟೆ ಇದೆ ಅಂದಾಜು.
ಸರ್ಕಾರದಿಂದ ಈಗಾಗಲೇ ಇದು ಫೆನ್ಸಿಂಗ್ ಎಲ್ಲ ಆಗಿದೆ, ದಾಖಲೆ ಇದೆ ಸರ್ಕಾರ ದಾಖಲೆ.
ಸರ್ಕಾರ ದಾಖಲೆ ಗೋಮಾಳ ಅಂತ ಇದೆ. ಯಾವುದೇ ರೀತಿ ಫೆನ್ಸಿಂಗ್ ಏನಾಗಿಲ್ಲ.
ಈಗ ನೀವು ಗ್ರಾಮಸ್ಥರು ಏನಾಗಬೇಕು ಈ ಜಾಗದಿಂದ?
ಗ್ರಾಮಸ್ಥರು ಅಂದರೆ ಸುತ್ತಮುತ್ತ ಇಡೀ ಗ್ರಾಮಗಳು, ತುಂಬ ಗ್ರಾಮಗಳಿದೆ. ಅವರು ಅಲ್ಲಿ ಶಾಲಾ ಮಕ್ಕಳುಗಳಿಗೆ ಒಂದು ಸ್ಕೂಲ್ ಕಟ್ಟೋಕ್ಕಾಗಲಿ, ಮೊರಾರ್ಜಿ ದೇಸಾಯಿ ಆಗಲಿ, ಗಾಂಧೀಜಿ ಸ್ಕೂಲ್ ಆಗಲಿ, ಅಂಬೇಡ್ಕರ್ ಸ್ಕೂಲ್ಗಳಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿ ಸ್ಕೂಲ್ಗಳಾಗಲಿ ಕಟ್ಟಿ ಆಟದ ಮೈದಾನ ಒಂದು ಆಗಿ ಸುತ್ತಮುತ್ತ ಮಕ್ಕಳಿಗೆ ಓದೋಕ್ಕೆ ಅವಕಾಶ ಸಿಗುತ್ತೆ. ಸುತ್ತಮುತ್ತ ಇಲ್ಲಿ ಸಾಧಾರಣ ಆನೆ ಗಲಾಟೆ ಬೇರೆ ಇದೆ. ಹಾಗಾಗಿ ಇದನ್ನು ಸ್ಕೂಲಿಗೋಸ್ಕರ ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ನಾವು ಗ್ರಾಮಸ್ಥರೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಅಂದಾಜು ಎಷ್ಟು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಸರ್? ಇಲ್ಲ ನಾವು ಎಲ್ಲ ಶಾಲೆ ಇಲ್ಲ ಅಥವಾ ವಸತಿ ಶಾಲೆ?
ಅಂದಾಜು ಹೇಳೋಕ್ಕಾಗಲ್ಲ, ಒಂದು 200 ಮಕ್ಕಳಿಗೆ ಹೆಚ್ಚು ಕಮ್ಮಿ ಹೆಲ್ಪ್ ಆಗುವಂಥ ವ್ಯವಸ್ಥಿತವಾದ ಜಾಗ ಇದು.
ಈಗ ಈ ಜಾಗನ ಯಾರು ಯಾವ ಹೆಸರಿಂದ ಇದು ಇಲ್ಲಿ ಈ ಜಾಗನ ಉಪಯೋಗ ಮಾಡ್ತಿದ್ದಾರೆ?
ಈ ಜಾಗ ಸರ್ಕಾರಿ ಗೋಮಾಳ ಆದ್ರಿಂದ ಷಣ್ಮುಗಯ್ಯ ಅಂತ ಹೇಳಿ ಬಾಳ್ಳುಪೇಟೆ ಒಬ್ಬರು ರೈತರು, ತೋಟದ ರೈತರು ಕೆಲಸ ಮಾಡ್ತಾರೆ. ಅವ್ರ ಹೆಸರು ರಾಜು ರೈಟ್ರು ಅಂತ ಕರೀತಾರೆ. ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಈಗ ಇಷ್ಟೆಲ್ಲ ಆದರೂ ಕೂಡ ಇಲ್ಲಿ ಪಂಚಾಯತಿ PDO ಆಗಿರಲಿ, ಲೋಕಲ್ ಅಧಿಕಾರಿಗಳು ಯಾರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ.
ಅವ್ರು ಕ್ರಮ ಕೈಗೊಂಡಿಲ್ಲ. ನಾವು ಅವರಿಗೆ ಆದಷ್ಟು ಮನವಿ ಸಲ್ಲಿಸಿದ್ವಿ ಸರ್, ಸುಮಾರು ಸಲ ಹೋಗಿ. ಅದರಲ್ಲಿ PDO
ನಾವು ಈಗ ಬೇರೆಯವರು ತೋಟನ ಮಾಡ್ಕೊಂಡಿದ್ದಾರೆ.
ಅಕ್ವೈರ್ ಮಾಡ್ಕೊಂಡು.
ಈಗ ಪ್ರಮುಖವಾಗಿ ನಿಮ್ಮ ಬೇಡಿಕೆ ಏನು ಸರ್ ಫೈನಲ್ ಆಗಿ?
ಅದೇ ನಮ್ಮ ಬೇಡಿಕೆ, ಸ್ಕೂಲು ಜಾಗ ಬಿಡಿಸ್ಕೊಡ್ಬೇಕು, ನಾವು ಸ್ಕೂಲಿಗೋಸ್ಕರ ಆಟದ ಮೈದಾನ ಮಾಡ್ಕೊಳ್ಬೇಕು. ಸುತ್ತಮುತ್ತ ಗ್ರಾಮಸ್ಥರದೆಲ್ಲ ಮನವಿ ಇದೆ ಥರ ಇದೆ.
ಚಂದ್ರಶೇಖರ್.
ನನ್ನ ಹೆಸರು ರವಿಕುಮಾರ್ ಅಂತ, ಕುನಿಗನಹಳ್ಳಿ ಗ್ರಾಮ ಪಂಚಾಯತ್ ಗಾಳಿಗುಡ್ಡ ಭಾಗದ ಗ್ರಾಮ ಪಂಚಾಯತಿ ಸದಸ್ಯ. ನಾವು ಈ ಸರ್ಕಾರಿ ಗೋಮಾಳ ಇರುವಂಥದ್ದು 33 ಸರ್ವೆ ನಂಬರಲ್ಲಿ ಬರುವಂಥ 62 ಎಕರೆ ಗೋಮಾಳ ಜಾಗ ಇದೆ. ಆ 62 ಎಕರೆ ಗೋಮಾಳ ಜಾಗ ಇದ್ದು, ಆ ಗೋಮಾಳ ಜಾಗದಲ್ಲಿ ಸರಿಸುಮಾರು 30-40 ವರ್ಷದಿಂದ ವಾಸವಾಗಿ 10, 20, 5 ಕುಂಟೆ ಹಿಂಗೆಲ್ಲ ಮಾಡ್ಕೊಂಡಿದ್ದಾರೆ ತುಂಬ ಜನ. ಆ ಪ್ರಶ್ನೆ ನಾವು 50 60 ವರ್ಷದಿಂದ ಇರೋರನ್ನ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಇದಕ್ಕೆ ಹೋಗಿಲ್ಲ. ನಾವು ನಮ್ಮ ಕಣ್ಣಾರೆ ನಮ್ಮ ತಂದೆ ನಮ್ಮ ಅಜ್ಜರ್ದಿರ ಕಾಲದಲ್ಲಿ ಒತ್ತುವರಿ ಮಾಡ್ಕೊಂಡಿರೋದನ್ನ ನಾವು ಕೇಳಕ್ಕೆ ಹೋಗಿಲ್ಲ. ನಮ್ಮ ಕಣ್ಣಾರೆ ನಾವು ವಿದ್ಯಾವಂತರಾಗಿ ನಾವು ಒಂದು ಬುದ್ಧಿವಂತರಾದ್ಮೇಲೆ 2019ರಲ್ಲಿ ಕೊರೋನಾ ಟೈಮಲ್ಲಿ ಈ ಷಣ್ಮುಖ ಅಲಿಯಾಸ್ ರಾಜು ರೈಟ್ರು ಅನ್ನೋ ವ್ಯಕ್ತಿ ಇಲ್ಲಿ 2019ರಲ್ಲಿ ಬಂದು ಕೊರೋನಾ ಟೈಮಲ್ಲಿ ಸುತ್ತ ಬೇಲಿ ಹಾಕ್ಸಿದ್ರು. ಬೇಲಿ ಹಾಕ್ಸಿದ ಟೈಮಲ್ಲಿ ನಾವು ಇಲ್ಲಿದ್ದು ಕೆಲವು ಯುವಕರು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಇದನ್ನು ಇದು ಮಾಡ್ತಿದ್ದೀರಾ?
ಗೋಮಾಳ ಜಾಗ 4.5 ಎಕರೆ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಇದು ತಹಸೀಲ್ದಾರ್ ವಿಸಿಟು ಆಗಿದೆ, RI visit ಆಗಿದೆ, VA visit ಆಗಿದೆ, PDO visit ಆಗಿದೆ. ಆದರೂ ಯಾವುದೇ ಕ್ರಮ ಕೊಂಡ್ರೂ ಇನ್ನೂ ಕ್ಲಿಯರ್ ಆಗಿಲ್ಲ. ಈ ಜಾಗನ ಆದಷ್ಟು ಬೇಗ ತೆರವುಗೊಳಿಸ್ಕೊಡ್ಬೇಕು. ಅದಾದಮೇಲೆ ಇದು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಇನ್ನೊಂದು ತಿಂಗಳ ಒಳಗಡೆ ಟೈಮ್ ಕೊಡ್ತೀವಿ ಸರ್ಕಾರಕ್ಕೆ. ಆದಷ್ಟು ಬೇಗ ತೆರವುಗೊಳಿಸ್ಲಿಲ್ಲ ಅಂದರೆ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೆರವುಗೊಳಿಸ್ತೀವಿ. ಇದನ್ನು ವಾರದಲ್ಲಿ ಮತ್ತೆ ತಹಸೀಲ್ದಾರಿಗೆ ಒಂದು ಮನವಿ ಮಾಡ್ತೀವಿ, AC ಸರಿಗೂ ಮತ್ತು ತಹಸೀಲ್ದಾರಿಗೂ ಒಂದು ಮನವಿ ಮಾಡ್ತೀವಿ, PDOಗೂ ಮನವಿ ಮಾಡ್ತೀವಿ. ಆದರೂ ಏನೂ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ಏನು ನಡಿಗೆ ಇದೆ, ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೆರವುಗೊಳಿಸೋ ಅವಕಾಶ ವ್ಯವಸ್ಥೆ ಮಾಡ್ಕೋತೀವಿ. ಇದನ್ನು ಸರ್ಕಾರಕ್ಕೆ ಒಪ್ಪಿಸುವಂಥ ಕೆಲಸವನ್ನು ಮಾಡ್ತೀವಿ.
ಈಗ ಕೊನೆಯದಾಗಿ ನಿಮಗೆ ನಿಮ್ಮ ಬೇಡಿಕೆ ಶಾಲೆ ಆಗ್ಬೇಕು.
ಇಲ್ಲಿ ನಮ್ಮ ಕೊನೆ ಬೇಡಿಕೆ ಅಂದರೆ ಸುತ್ತಮುತ್ತಲಿನ ಒಂದು 200 ಮಕ್ಕಳಿದ್ದಾರೆ, ಅವರಿಗೆಲ್ಲ ಒಂದು ಒಳ್ಳೆ ವಸತಿ ಶಾಲೆ ಆಗಬೇಕು ಅನ್ನೋದು ನಮ್ಮ ಕೋರಿಕೆ. ಆಗಲಿಲ್ಲ ಅಂದರೆ ನಾವೇ ಒಂದು ಶೆಡ್ ಹೊಡೆದು ಸ್ಕೂಲ್ ಅಂಥದ್ದು ವ್ಯವಸ್ಥೆ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ನಿಮ್ಮ ಹೆಸರು?
ಮಧು ಅಂತ, ಹೊಸಕೆರೆ.
ಅದು 33ನೇ ಸರ್ವೆ ನಂಬರಲ್ಲಿ ಬಾಳೆಪೇಟೆ ಷಣ್ಮುಖ ರೈತರು ಅಂತೇಳಿ, ರಾಜು ರೈತರು, ಅವ್ರ ಹೆಸರು ಷಣ್ಮುಖ ಅಂತೇಳಿ. ಅವ್ರು ಇಲ್ಲಿ 4 ಎಕರೆ 30 ಗುಂಟೆನ ಒತ್ತುವರಿ ಮಾಡಿದ್ದಾರೆ. ಇದು ಗಾಳಿಗುಡ್ಡ, ಜಮ್ಮನಹಳ್ಳಿ ಮತ್ತು ಹೊಸಕೆರೆ ಗ್ರಾಮಕ್ಕೆ ಮೂರು ಊರಿಗೂ ಆಟ ಆಡೋದಕ್ಕೆ ಮೈದಾನ. ಅವರಿಗೆ ಬೇಕಾದಷ್ಟು ಜಾಗಗಳಿದೆ, ಅವ್ರು ದುಡ್ಡಿರೋರು ಬೇರೆ ಕಡೆ ಹೋಗಿ ಮಾಡ್ಕೊಳ್ಳಿ. ಈ ಜಾಗನ ಒತ್ತುವರಿನ ನಮಗೆ ತೆರವು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.